ನಲವತ್ತು ವರ್ಷಗಳ ನಂತರ ಮೊದಲ ಬಾರಿಗೆ ಚುನಾವಣೆ ನಡೀತಾ ಇದೆ ರಾಜ್ಯಾಧ್ಯಕ್ಷರ ಹುದ್ದೆಗೆ. ಭಾರತೀಯ ಜನತಾ ಪಕ್ಷದಲ್ಲಿ ಇದುವರೆಗೂ ನಾಮಿನೇಟೆಡ್ ಅಧ್ಯಕ್ಷರಿರ್ತಾ ಇದ್ರು. ಚುನಾವಣೆಗೆ ಅಂತ ಬರೋರು ಅಲ್ಲಿ ಇದ್ದಂಥ ಕೋರ್ ಕಮಿಟಿ ಒಳಗಡೆ ಕೂತ್ಕೊಂಡು ಮಾತನಾಡಿ ಫೈನಲಿ ಒಂದು ಹೆಸರನ್ನ ಫೈನಲ್ ಮಾಡಿ ಇಟ್ಟು ಹೋಗ್ತಾ ಇದ್ರು. ಹಾಗೆ ನಳಿನ್ ಕುಮಾರ್ ಕಟೀಲ್ ಕೂಡ ಆಯ್ಕೆ ಆಗಿದ್ದಾಗೇನೆ. ಸೊ ಹಾಗಾಗಿ ಅದೇ ರೀತಿ ಪ್ರಕ್ರಿಯೆ ಬೆಳಕ ಬಂದಿತ್ತು. ಸೊ ಈಗ ಏನು ವಿಜಯೇಂದ್ರ ಇದ್ದಾರಲ್ಲ, ಈ ವಿಜಯೇಂದ್ರ ಆಯ್ಕೆಯಾಗಿದ್ದು ಇದೇ ಪ್ರಕ್ರಿಯೆಯಲ್ಲಿ ನಾಮಿನೇಟ್ ಆಗಿ ಆಯ್ಕೆಯಾಗಿ ಬಂದದ್ದು ವಿಜಯೇಂದ್ರ ಕೂಡ. ಈಗ ಈ ಬಾರಿ ಅದರ ಬದಲಾಗಿ ಅಂದರೆ ಒಂದು ವರ್ಷ ತುಂಬಿದ ನಂತರ ಮತ್ತೆ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕು ಅಂತ ಅಂದಾಗ ಚುನಾವಣೆಯ ಪ್ರಕ್ರಿಯೆ ಮುಖಾಂತರ ಆಗಲಿ. ಯಾಕೆ ಅಂತಂದರೆ ಒಂದು ಕಡೆ ಯತ್ನಾಳ್ ಬಣ ಗರ್ಜಿಸ್ತಾ ಇದೆ, ಚುನಾವಣೆ ನಡಿಲೇಬೇಕು, ನಮಗೆ ಏನು ನೀವು ಆಯ್ಕೆ ಮಾಡಿಕೊಟ್ಟಿದ್ದೀರಾ ಆಯ್ಕೆ ಮೇಲೆ ವಿಶ್ವಾಸ ಇಲ್ಲ, ಏನು ಯಡಿಯೂರಪ್ಪ ಮಗ ಇದ್ದಾರೆ ಅವರ ಮೇಲೆ ನಮಗೆ ವಿಶ್ವಾಸವಿಲ್ಲ, ಸೊ ಅವರನ್ನ ಬದಲಾಯಿಸಿ ಅಥವಾ ಚುನಾವಣೆ ಮುಖಾಂತರ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಲಿ, ಅವರೇ ಗೆಲ್ಲಿ, ಅವ್ರು ಗೆದ್ದು ಚುನಾವಣೆ ಮುಖಾಂತರ ಗೆದ್ದು ಕೂತ್ರೆ ಅದ್ರ ಪವರ್, ಯಾಕೆಂದ್ರೆ ಆಗ ಇವ್ರು ಕೂಡ ಸೈಲೆಂಟ್ ಆಗಬೇಕಾಗುತ್ತೆ. ಯತ್ನಾಳ್ ಬಣ ಇರ್ಬೋದು ಮತ್ತು ಇನ್ನೊಬ್ರು ಇರ್ಬೋದು, ಆಗ ನನಗೆ ಅವ್ರ ಬಗ್ಗೆ ವಿಶ್ವಾಸ ಇಲ್ಲ, ಅವ್ರ ಮೇಲೆ ನನಗೆ ಇದಿಲ್ಲ ಅಂತ ಹೇಳುವಂತಿಲ್ಲ. ಆ ಕಾರಣಕ್ಕೆ ಚುನಾವಣಾ ಪ್ರಕ್ರಿಯೆ ಮುಖಾಂತರವೇ ಅಧ್ಯಕ್ಷ ಆಯ್ಕೆ ಆಗಲಿ ಅಂತ ಹಠ ಹಿಡಿದು ಕೂತಿದೆ ವಿರೋಧಿ ಬಣ. ಒಂದು ವೇಳೆ ಏನಾದರೂ ಒಂದು ವೇಳೆ ಏನಾದರೂ ಚುನಾವಣೆಯ ಮುಖಾಂತರ ರಾಜ್ಯಾಧ್ಯಕ್ಷರ ಆಯ್ಕೆ ಆದರೆ ರಾಜ್ಯಾಧ್ಯಕ್ಷರ ಆಯ್ಕೆ ಆದರೆ ವಿಜಯೇಂದ್ರ ಗೆಲ್ತಾರ? ಇದು ಮಿಲಿಯನ್ ಡಾಲರ್ ಪ್ರಶ್ನೆ. ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರಿಗೆ ಗೆಲುವು ಸಾಧ್ಯ ಇಲ್ಲ. ಚುನಾವಣೆ ನಡೆದಿದ್ದೇ ಆದರೆ ಯಡಿಯೂರಪ್ಪ ಮಗನ ಗೆಲುವು ಕಷ್ಟ ಸಾಧ್ಯ. ಕಾರಣ ಏನಂದರೆ, ವಿಜಯೇಂದ್ರನ್ಗೆ ಒಂದು ವೇಳೆ ಎಮ್ ಎಲ್ ಎಗಳು, ಎಂ ಪಿಗಳು ಅಥವಾ ಏನು ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅವರೆಲ್ಲರೂ ಮತದಾನವನ್ನು ಮಾಡೋದಾಗಿದ್ರೆ ನೂರಕ್ಕೆ ನೂರು ವಿಜಯೇಂದ್ರ ಗೆದ್ದು ಬೀಗ್ತಿದ್ರು. ಆದರೆ ಇಲ್ಲಿ ಚುನಾವಣೆಯಲ್ಲಿ ಮತ ಹಾಕೋರು ಯಾರು? ಬಹುತೇಕರಿಗೆ ತಿಳಿದೇ ಇರತಕ್ಕಂಥ ವಿಚಾರ, ಯಾರು ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರ ಹುದ್ದೆಗೆ ಮತದಾನವನ್ನು ಮಾಡ್ತಾರೆ ಅಂತ. ಇಲ್ಲಿ ಒಂದು ರಾಜ್ಯ ಪರಿಷತ್ ಸದಸ್ಯರು ಮತದಾನವನ್ನು ಮಾಡ್ತಾರೆ, ಮತ್ತೊಂದು ಎಲೆಕ್ಟೆಡ್ ಜಿಲ್ಲಾಧ್ಯಕ್ಷರು, ಚುನಾಯಿತರಾಗಿರ್ತಕ್ಕಂಥವ್ರು, ಅಂದರೆ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿ ಎಲೆಕ್ಟ್ ಆಗಿರ್ತಕ್ಕಂಥ ಗೆದ್ದಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು. ಅಂದರೆ ಏನೀಗ ಇಲ್ಲಿ ಸಾಮಾನ್ಯವಾಗಿ ಆಯ್ಕೆ ಮಾಡಿರ್ತಾರೆ, ನಾಮಿನೇಟ್ ಮಾಡಿರ್ತಾರೆ ಒಬ್ಬ ಜಿಲ್ಲಾಧ್ಯಕ್ಷರನ್ನ, ಅವರಿಗೆ ಮತದಾನದ ಪವರ್ ಇಲ್ಲ. ಒಟ್ಟು ಎಷ್ಟು ಜನ ಇರ್ತಾರಲ್ಲಿ ಅಂತಂದರೆ ಒಂದು ರಾಜ್ಯ ಪರಿಷತ್ ಸದಸ್ಯರೇ ಇನ್ನೂರ ಇಪ್ಪತ್ನಾಲ್ಕು ಇರ್ತಾರೆ. ಅಂದರೆ ಒಂದು ಕ್ಷೇತ್ರಕ್ಕೆ ಒಬ್ಬ, ಅಂದರೆ ಒಂದು ಎಮ್ ಎಲ್ ಎ ಕ್ಷೇತ್ರ ಕಾನ್ಸ್ಟಿಟ್ಯೂನ್ಸಿ ಏನಿರುತ್ತೆ ಆ ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗೆ ಒಬ್ಬ ರಾಜ್ಯ ಪರಿಷತ್ ಸದಸ್ಯ ಇರ್ತಾನೆ. ಹಾಗಾಗಿ ಟೋಟಲ್ ಇನ್ನೂರ ಇಪ್ಪತ್ನಾಲ್ಕು ಜನ ರಾಜ್ಯ ಪರಿಷತ್ ಸದಸ್ಯರು ಇಲ್ಲಿ ಮತದಾನವನ್ನು ಮಾಡ್ತಾರೆ. ಈ ಮತದಾನ ನಡೆದ್ರೆ ವಿಜಯೇಂದ್ರನಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಾಗ್ತಾ ಇದೆ. ನೂರಕ್ಕೆ ನೂರು ವಿಜಯೇಂದ್ರ ಸೋಲ್ತಾರೆ ಅಂತ. ಕಾರಣ ಏನಂದ್ರೆ, ಈಗಿರ್ತಕ್ಕಂಥ ಏನು ರಾಜ ಜಿಲ್ಲಾ ಸಾರಿ ರಾಜ್ಯ ಪರಿಷತ್ ಸದಸ್ಯರಿದ್ದಾರೆ, ಈ ರಾಜ್ಯ ಪರಿಷತ್ ಸದಸ್ಯರೆಲ್ಲರೂ ಕೂಡ ಸಂತೋಷ್ ಜಿ ಇದ್ದಾಗ, ಸಂತೋಷ್ ಜಿ ಅವರು ಸಂಘಟನಾ ಕಾರ್ಯದರ್ಶಿ ಆಗಿದ್ದಾಗ ರಾಜ್ಯದಲ್ಲಿ ಆಯ್ಕೆಯಾಗಿರ್ತಕ್ಕಂಥವ್ರು, ಬಹುತೇಕ ಆರ್ ಎಸ್ ಎಸ್ ಹಿನ್ನೆಲೆಯನ್ನು ಉಳ್ತಕ್ಕಂಥವ್ರು. ಈಗಲೂ ಕೂಡ ಆರ್ ಎಸ್ ಎಸ್ ಪರವಾಗಿ, ಆರ್ ಎಸ್ ಎಸ್ಗೆ ಬದ್ಧರಾಗಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ನಿಷ್ಠಾವಂತ ಆರ್ ಎಸ್ ಎಸ್ಸಿಗರು. ಯಾರು ದುಡ್ಡು ಕೊಡ್ತಾರೆ, ಯಾರು ಇನ್ನೊಂದು ಕೊಡ್ತಾರೆ ಅಂತೇಳಿ ಬದಲಾಗರಲ್ಲ ಅವರು. ಅವರು ಆರ್ ಎಸ್ ಎಸ್ಸಿಗೆ ಮಾತ್ರ ನಿಷ್ಠಾವಂತ ನಿಷ್ಠರಾಗಿರ್ತಾರೆ. ಆರ್ ಎಸ್ ಎಸ್ ಏನು ಹೇಳುತ್ತೆ ಅದೇ ಅದೇ ಅವರ ಅಂತಿಮ ತೀರ್ಮಾನ ಆಗಿರುತ್ತೆ. ಆರ್ ಎಸ್ ಎಸ್ ಇಂಥವ್ರಿಗೆ ಓಟ್ ಹಾಕಿ ಅಂಥವ್ರಿಗೆ ಓಟ್ ಹಾಕುತ್ತೆ, ಇಂಥವ್ರಿಗೆ ಹಾಕಬೇಡಿ, ಪ್ರಾಣ ಹೋದ್ರೂ ಕೂಡ ಅವರು ಅಂಥ ಪ ಇವರಿಗೆ ಓಟ್ ಹಾಕಲ್ಲ. ಅಷ್ಟು ಆರ್ ಎಸ್ ಎಸ್ಗೆ ಬದ್ಧರಾಗಿರ್ತಾರೆ ಅವರು. ಇದೇ ಈಗ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರನಿಗೆ ತೊಂದರೆ ಕೊಡ್ತಿರ್ತಕ್ಕಂಥದ್ದು. ಈ ಕಾರಣಕ್ಕೆ ಮೊನ್ನೆ ವಿಜಯ ಇವ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋದ್ರೆ ಕೈ ಮುಗಿತಾರೆ ಹಿರಿಯರು, ಏನೋ ಅವಕಾಶ ಕೊಟ್ಟು ನನ್ನ ಇನ್ನೊಂದು ಅವಕಾಶವನ್ನು ಕೊಡ್ಲಿ, ಮುಂದಕ್ಕೆ ನನ್ನನ್ನೇ ನಾಮಿನೇಟ್ ಮಾಡಲಿ ಅಂತ ಹೇಳ್ತಾರೆ ಹೊರತು ಚುನಾವಣೆ ನಡೀಲಿ ಅಂತ ಹೇಳಲ್ಲ. ಎಲ್ಲೂ ಕೂಡ ಚುನಾವಣೆ ನಡೀಲಿ ಅಂತ ಹಪ್ಪಿ ತಪ್ಪಿ ಕೂಡ ವಿಜಯೇಂದ್ರ ಹೇಳ್ತಾ ಇಲ್ಲ. ಕಾರಣ ಏನಂದ್ರೆ, ವಿಜಯೇಂದ್ರಗೆ ಚುನಾವಣೆ ನಡೆದ್ರೆ ಸೋಲು ಗ್ಯಾರಂಟಿ ಅಂತ ಗೊತ್ತಿದೆ. ಆ ಕಾರಣಕ್ಕೆ ಈಗಾಗಲೇ ಒಂದ್ ಕಡೆ ನೋಡಿದ್ರೆ ಇವರು ರಾಜೀನಾಮೆಯನ್ನ ಕೊಟ್ಟೋಗಿದ್ದಾರೆ, ಸುನಿಲ್ ಕುಮಾರ್ ರೆಡ್ಡಿ ರಾಜೀನಾಮೆ ಕೊಟ್ಟಿದ್ದಾರೆ. ಅದೆಲ್ಲದರ ಜೊತೆಗೆ ಪ್ರೀತಮ್ ಗೌಡ್ರು ಏನಲ್ಲಿ ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಮ್ ಗೌಡ್ರು ಇದ್ರು, ಅವರೂ ಕೂಡ ಈಗ ಪಕ್ಷದ ಸಂಘಟನೆ ಕೆಲಸಗಳಿಂದ ಹೊರಗಿದ್ದಾರೆ. ಕಾಂಗ್ರೆಸ್ಗೆ ಬಹುತೇಕ ಅವರು ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಜೊತೆಗೆ ಅತ್ಯ ತೀರಾ ಆತ್ಮೀಯ ಸಂಬಂಧವನ್ನು ಹೊಂದಿದ್ದಾರೆ. ಇತ್ತೀಚಿನ ಹಾಸನದಲ್ಲಿ ನಡೀತಿರ್ತಕ್ಕಂಥ ಪ್ರಕ್ರಿಯೆಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಬಹುತೇಕ ಫೆಬ್ರವರಿಯಲ್ಲಿ ರಾಜ್ಯಾಧ್ಯಕ್ಷ ಚುನಾವಣೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಚುನಾವಣೆ ಇದೆಯಲ್ಲ, ಈಗ ರಾಜ್ಯಾಧ್ಯಕ್ಷ ಚುನಾವಣೆ ನಡೀತಿದೆಯಲ್ಲ, ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಬದಲಾಗಿ ದೇಶದ ಎಲ್ಲ ರಾಜ್ಯಗಳಿಗೂ ಇದೇ ಮಾದರಿಯಲ್ಲಿ ಚುನಾವಣೆ ಆಗ್ತದೆ. ಚುನಾವಣೆ ಮುಖಾಂತರನೇ ಚುನಾವಣೆ ಮುಖಾಂತರವೇ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತೆ ಅಂತ ಪ್ರಹ್ಲಾದ್ ಜೋಶಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಆ ಒಂದು ಇದ್ರ ಪ್ರಕಾರ ನಾವು ನೋಡೋದಾದ್ರೆ ಫೆಬ್ರವರಿ ಮಾರ್ಚ್ ಫೆಬ್ರವರಿ ನಡುವೆ ಚುನಾವಣೆ, ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ನಡೆಯುತ್ತೆ. ಒಂದು ವೇಳೆ ಏನಾದರೂ ಚುನಾವಣೆ ನಡೆದರೆ ಆ ಚುನಾವಣೆಯಲ್ಲಿ ನಿಜವಾಗಲೂ ಯಾರು ಗೆಲ್ತಾರೆ ಹೇಳೋದು ಕಷ್ಟ. ಆದರೆ ನೂರಕ್ಕೆ ನೂರು ವಿರೋಧಿ ಬಣ, ಅಂದರೆ ಯಡಿಯೂರಪ್ಪ ವಿರೋಧಿ ಬಣ ಅಲ್ಲಿ ಗೆಲುವನ್ನು ಸಾಧಿಸುತ್ತೆ. ಅದು ಯತ್ನಾಳ್ ಆಗಿರ್ಬೋದು, ಶೋಭಾ ಕರಂದ್ಲಾಜೆ ಆಗಿರ್ಬೋದು, ಸಿ ಟಿ ರವಿ ಆಗಿರ್ಬೋದು, ಅಥವಾ ಸುನೀಲ್ ಕುಮಾರ್ ಆಗಿರ್ಬೋದು, ಯಾರು ಆಗಿರ್ಬೋದು. ಇಷ್ಟು ದಿವಸ ಏನಾಗಿತ್ತು ಅಂದರೆ ಭಾರತೀಯ ಜನತಾ ಪಕ್ಷದಲ್ಲಿ ಎರಡು ಬಣಗಳು ಮಾತ್ರ ಇದ್ವು. ಒಂದು ಯಡಿಯೂರಪ್ಪ ಬಣ, ಮತ್ತೊಂದು ಯಡಿಯೂರಪ್ಪ ವಿರೋಧಿ ಬಣ. ಅಂದರೆ ಏನು ರಮೇಶ್ ಜಾರಕಿಹೊಳಿ ಇರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸಿ ಟಿ ರವಿ ಮತ್ತು ಪ್ರತಾಪ್ ಸಿಂಹ, ಇಂಥವ್ರು ಒಂದು ಬಣ ಮಾಡ್ಕೊಂಡು ಏನು ಹೋರಾಡ್ತಾ ಇದ್ರು ಈಶ್ವರಪ್ಪ ಇವರೆಲ್ಲರೂ, ಇದೊಂದು ಬಣ ಇತ್ತು. ಗರ್ಜನೆ ಏನು ಮಾಡ್ತಿದ್ರಲ್ಲ ಅದೊಂದು ಬಣ ಇತ್ತು. ಯಡಿಯೂರಪ್ಪ ವಿಜಯೇಂದ್ರ ಇವ್ರದ್ದೊಂದು ಬಣ ಇತ್ತು. ಆದರೆ ಈಗ ದಿಢೀರಂತ ಮತ್ತೊಂದು ಬಣ ಆರಂಭ ಆಗಿದೆ ಬಿಜೆಪಿಯಲ್ಲಿ, ಮೂರನೇ ಬಣ ಆಗಿದೆ. ಆ ಮೂರನೇ ಬಣ ಯಾವುದು ಅಂದರೆ, ನಾವು ಪಕ್ಷನಿಷ್ಠರು, ನಾವು ಯತ್ನಾಳ್ನು ಬೆಂಬಲಿಸಲ್ಲ, ಈ ಕಡೆ ವಿಜಯೇಂದ್ರನು ಬೆಂಬಲಿಸಲ್ಲ ಅಂತ ಹೇಳ್ತಲೇ ವಿಜಯೇಂದ್ರನ ವಿರೋಧಿ ಬಣ ಬಣವಾಗಿ ಅದು ರೂಪುಗೊಳ್ತಾ ಇದೆ. ಒಟ್ಟಾರೆ ಇಲ್ಲಿ ವಿಜಯೇಂದ್ರನ ಹೊರಗಡೆ ಕಳಿಸ್ಬೇಕು ಅನ್ನೋ ವಿಚಾರಕ್ಕೋಸ್ಕರ ಅದರಲ್ಲಿ ಯಾರಂದ್ರೆ ಬೊಮ್ಮಾಯಿ, ಸುನೀಲ್ ಕುಮಾರ್ ಇಂಥವ್ರು ಗುರುತಿಸ್ಕೊಂಡಿದ್ದಾರೆ. ಇವ್ರು ಹೇಳೋದೇನು ಅಂತಂದ್ರೆ, ನಾವು ಆನೆಸ್ಟ್, ಪಕ್ಷಕ್ಕೆ ಆನೆಸ್ಟ್ ಆಗಿರೋರು, ನಮಗೆ ಯಾವುದೇ ಬಣ ಇಲ್ಲ ಅಂತ, ಆ ತಟಸ್ಥ ಬಣ ಅಂತ ತಟಸ್ಥ ಬಣ ಅಂತ ಹೇಳ್ತಾ ಹೇಳ್ತಾನೆ ಅವರು ವಿಜಯೇಂದ್ರನ್ನ ವಿರೋಧಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ಯಾರು ಸುನೀಲ್ ಕುಮಾರ್ ಅವರು ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಬಂದಿದ್ದಾರೆ. ಸೊ ಈಗ ಚುನಾವಣೆ ನಡೆಯುತ್ತಾ? ಒಂದು ವೇಳೆ ಚುನಾವಣೆ ನಡೆದಿದ್ದೇ ಆದರೆ ನೂರಕ್ಕೆ ನೂರು ವಿಜಯೇಂದ್ರ ಸೋಲನ್ನು ಕಾಣಬೇಕಾಗುತ್ತೆ. ಸುಮಾರು ನಲವತ್ತು ವರ್ಷಗಳ ಹಿಂದೆ ರಾಜ್ಯಾಧ್ಯಕ್ಷರ ಹುದ್ದೆಗೆ ಚುನಾವಣೆ ನಡೆದಿದ್ದು, ಮತ್ತೆ ಈಗ ನಡೀತಾ ಇದೆ. ನಲವತ್ತು ವರ್ಷದಿಂದ ನಡೆದದ್ದು. ಅವತ್ತು she B B Shivappa, A K Subbaiah ಅವರಿಗೆ ಚುನಾವಣೆ ನಡೆದಿರುತ್ತೆ. ಇವತ್ತು ವಿಜಯೇಂದ್ರ ಅಂಡ್ ಟೀಮ್ ಮತ್ತು ಯತ್ನಾಳ್ ಅಂಡ್ ಟೀಮ್ಗೆ ಚುನಾವಣೆ ನಡೀತಾ ಇದೆ. ನಲವತ್ತು ವರ್ಷಗಳ ಹಿಂದೆ ನಡೆದಂಥ ಚುನಾವಣೆ. ಇಷ್ಟು ದಿವಸ ಏನಿತ್ತು ಅಂದರೆ, ರಾ ಕೇಂದ್ರದಿಂದ ಒಬ್ಬರು ಉಸ್ತುವಾರಿ ಬರ್ತಾ ಇದ್ರು, ಬಂದಿಲ್ಲಿ ಕೂತು ಚರ್ಚೆಯನ್ನು ಮಾಡಿ ಒಬ್ಬರನ್ನ ನ್ಯಾಮಿನೇಟ್ ಮಾಡಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಹೋಗ್ತಾ ಇದ್ರು. ಇಲ್ಲಿ ಏನೆಲ್ಲ ಇಷ್ಟು ದಿವಸ ರಾಜ್ಯಾಧ್ಯಕ್ಷರಾಗಿ ಬಂದರು ಅವರೆಲ್ಲ ಪ್ರಕ್ರಿಯೆ ಆಗಿದ್ದಾಗೆ. ಈಗ ಯಡಿಯೂರಪ್ಪ ಹೇಳ್ತಿರ್ತಕ್ಕಂಥದ್ದು ಅದನ್ನೇ, ಮತ್ತೆ ನೀವು ಅದೇ ಪ್ರಕ್ರಿಯೆಯನ್ನು ಮುಂದುವರ್ಸಿ, ಕರೀರಿ, ಎಲ್ಲರನ್ನು ಕರೆಸಿ ಕೂರಿಸಿ ಮಾತನಾಡಿ ಫೈನಲಿ ವಿಜಯೇಂದ್ರನ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಹೋಗಿ ಅಂತ. ಚುನಾವಣೆ ಬೇಡ ಅಂತ ಯಾರು ಯಡಿಯೂರಪ್ಪ ಹೇಳ್ತಿರ್ತಕ್ಕಂಥದ್ದು, ಚುನಾವಣೆ ಬೇಡ. ಒಂದು ವೇಳೆ ಚುನಾವಣೆ ನಡೆದ್ರೆ ತನ್ನ ಮಗನಿಗೆ ಸೋಲಾಗುತ್ತೆ ಅಂತ ಸ್ಪಷ್ಟವಾಗಿ ಗೊತ್ತಿದೆ ಯಡಿಯೂರಪ್ಪನವ್ರಿಗೆ. ಆ ಕಾರಣಕ್ಕೆ ಯಡಿಯೂರಪ್ಪನವರು ಇಲ್ಲಿ ಚುನಾವಣೆ ಬೇಡ ಅಂತ ಹೇಳ್ತಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ರಾಜ್ಯ ಪರಿಷತ್ ಸದಸ್ಯರಲ್ಲಿ ಒಬ್ಬರೇ ಒಬ್ಬ ಕೂಡ ಯಡಿಯೂರಪ್ಪ ಪರವಾಗಿ ಮತ ಹಾಕಲ್ಲ ಅಂತ ಹೇಳಲಾಗ್ತಾ ಇದೆ. ಆ ಇನ್ನೂರ ಇಪ್ಪತ್ನಾಲ್ಕು ಜನ ಕೂಡ ಸಂತೋಷ್ ಜಿಗೆ ನಿಷ್ಠರು ಅಂತ ಹೇಳಲಾಗ್ತಾ ಇದೆ, ಆರ್ ಎಸ್ ಎಸ್ಗೆ ನಿಷ್ಠರು ಅಂತ ಹೇಳಲಾಗ್ತಾ ಇದೆ. ಆರ್ ಎಸ್ ಎಸ್ ಯಾವುದೇ ಕಾರಣಕ್ಕೂ ಯಡಿಯೂರಪ್ಪ ಮಗನನ್ನ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋ ವಿಚಾರದಲ್ಲಿ ಇಲ್ಲ. ಸೊ ಹಾಗಾಗಿ ಈ ಬಾರಿ ಚುನಾವಣೆ ಒಂದು ವೇಳೆ ಏನಾದ್ರು ನಡೆಸಿದ್ದೇ ಆದರೆ ವಿಜಯೇಂದ್ರನ ರಾಜಕೀಯ ಅಂತ್ಯ ಆಗುತ್ತೆ. ಆ ಒಂದು ಚುನಾವಣೆಯಲ್ಲಿ ಯಡಿಯೂರಪ್ಪ ಮಗ ಸೋತ್ರೆ ಯಡಿಯೂರಪ್ಪ ಮೂಲೆ ಗುಂಪಾಗ್ತಾರೆ. ರಾಜಕಾರಣದಲ್ಲಿ ಯಡಿಯೂರಪ್ಪನನ್ನ ಮೂಲೆ ಗುಂಪು ಮಾಡಲಾಗುತ್ತೆ. ಸೊ ಫೈನಲಿ ಯಡಿಯೂರಪ್ಪ ಅಂಡ್ ವಿಜಯೇಂದ್ರನ ಟೀಮ್ ಏನಿದೆ, ಆ ಟೀಮ್ ಒಂದು ರೀತಿ ನಗಣ್ಯ ಆಗುತ್ತೆ ಭಾರತೀಯ ಜನತಾ ಪಕ್ಷದಲ್ಲಿ. ಈಗೇನು ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಬಸವನಗೌಡ ಪಾಟೀಲ್ ಯತ್ನಾಳ್ ರಾಜ್ಯಾಧ್ಯಕ್ಷರಾಗ್ತಾರೆ. ಬಸವನಗೌಡ ಪಾಟೀಲ್ ರಾಜ್ಯಾಧ್ಯಕ್ಷರಾದರೆ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಚೇಂಜ್ ಆಗುತ್ತೆ. ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಮತ್ತೊಬ್ಬ ಮತ್ತೊಬ್ಬರ ಹೊಸಬರ ಆಯ್ಕೆ ಆಗುತ್ತೆ. ಅಲ್ಲಿಗೆ ಏನು ಯಡಿಯೂರಪ್ಪ ಪಕ್ಷದ ಮೇಲೆ ತನ್ನ ಯಾರ್ಯಾರು ಪದಾಧಿಕಾರಿಗಳನ್ನು ನೇಮಿಸ್ಕೊಂಡು ಸವಾರಿ ಮಾಡ್ತಾ ಇದ್ರು ಅವರೆಲ್ಲರೂ ಕೂಡ ಪಕ್ಷವನ್ನು ಬಿಟ್ಟು ಹೊರಗೋಗ್ಬೇಕು, ಇಲ್ಲ ಅಂತ ಅಂದರೆ ಸೈಲೆಂಟ್ ಆಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ ಕೇಳ್ಕೊಂಡು ಅವರಿಗೆ ಯತ್ನಾಳ್ ಅವ್ರಿಗೆ ಆನೆಸ್ಟ್ ಆಗಿರ್ಬೇಕಾಗ್ತದೆ. ಸೊ ಒಂದು ವೇಳೆ ಚುನಾವಣೆ ನಡೆದು ಯಡಿಯೂರಪ್ಪನ ಮಗ ಸೋತ್ರೆ ಭಾರತೀಯ ಜನತಾ ಪಕ್ಷ ಯಾವ ಸ್ಥಿತಿಯನ್ನು ತಲುಪಬಹುದು? ವಿಜಯೇಂದ್ರನ ಸೋಲು ಬಿಜೆಪಿ ಅವನತಿಗೆ ಕಾರಣ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank.